ಆಫೀಸ್ಗೆ ಹೋಗಿಲ್ಲ, ಲೀವ್ ಹಾಕಿದ್ದೀನಿ, ಮನೇಲೇ ಇದ್ದೀನಿ. ನೋಡಿ, ಇವಾಗಾಯಿತು ಸ್ಟಿಚ್ ಮಾಡೋದೆಲ್ಲ. ಎಲ್ಲ ಸ್ಟಿಚ್ ಮಾಡಿ ಇಟ್ಟು ಬಂದೆ. ಹೊರಗಡೆ ಬರೋಕ್ಕಾಗ್ತಿಲ್ಲ, ತಲೆನೋವು ಬಂದಿದೆ. Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ? ನನಗೆ ಸ್ವಲ್ಪ ಕೋಲ್ಡ್ ಆಗಿತ್ತು, ಸೊ ಅದಕ್ಕೆ ಇವತ್ತು ಆಫೀಸ್ಗೆ ಹೋಗಿಲ್ಲ, ಲೀವ್ ಹಾಕಿದ್ದೀನಿ, ಮನೆಯಲ್ಲೇ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ನಾನು ಇವತ್ತು ಏನೇನು ಮಾಡ್ತೀನಿ ಅಂತೇಳಿ ಒಂದು ವಿಡಿಯೋ ಮಾಡಿ ಹಾಕೋಣ. ಸ್ವಲ್ಪ ಆಲ್ಟ್ರೇಷನಿಗೆ ಅಂತೇಳಿ ಡ್ರೆಸ್ ಸ್ಟಿಚಿಂಗ್ ಮಾಡೋ ಬಂದಿದ್ದವು, ಸೊ ಮಾಡಬೇಕು. ಮತ್ತು ನೆಕ್ಸ್ಟ್ ನಾನು ಒಂದೆರಡು ಡ್ರೆಸ್ ಇದ್ದು ಬರ್ಡೇಗೆ ಅಂತೇಳಿ ಡ್ರೆಸ್ ಸ್ಟಿಚ್ ಮಾಡ್ಕೊಳ್ಳೋದಿತ್ತು. ಸೊ ಅದು ಅರ್ಧ ಆಗಿದೆ, ಟೈಮ್ ಸಿಕ್ಕಿರಲಿಲ್ಲ, ಅದಕ್ಕೆ ಕಂಪ್ಲೀಟ್ ಮಾಡೋಣ ಇವತ್ತು ಅಂತೇಳಿ. ಸೊ ಬನ್ನಿ ನೋಡೋಣ. ನೋಡ್ರಿ, ನಮ್ಮ ಮನೆ ಮುಂದೆ ಪಾರಿವಾಳ ಬಂದವು, ಕಾಳಕ್ಕೆ ಹಾಕ್ತೀನಿ. ಪಾಪ ಒಂದು ಪಾರಿವಾಳ ಕಾಲೇ ಇಲ್ಲ ನೋಡಿ ಇಲ್ಲಿ. ನೋಡಿ ಗೈಸ್, ಮನೆ ಮುಂದೆ ಗಿಡ ಹಾಕಿದ್ವಿ. ಇದು ದಾಸವಾಳ ಹೂವಿನ ಗಿಡ, ಎಷ್ಟು ಚೆನ್ನಾಗಿ ದಾಸವಾಳ ಬಿಟ್ಟೈತೆ ನೋಡ್ರಿ. ಇನ್ನು ಮೊಗ್ಗಿದೆ ನೋಡಿ ಇಲ್ಲಿ, ಇಲ್ಲೊಂದು ಮೊಗ್ಗಿದೆ, ನೆಕ್ಸ್ಟ್ ಇಲ್ಲೊಂದು ಮೊಗ್ಗಿದೆ. ಡೈಲಿ ಒಂದು ಅಥವಾ ಎರಡು ಹೂವಾದರೂ ಬಿಟ್ಟ ಬಿಡುತ್ತಾ ಇದು ಗಿಡ. ಚಿಕ್ಕದಿತ್ತು, ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ. ಸೊ ಇಲ್ಲಿ ಒಂದು ಗಿಡ ಇದೆ. ನೆಕ್ಸ್ಟ್ ಇಲ್ಲಿ ಬಂದರೆ ಇದು ಅಬಾಲಿ ಹೂವಿನ ಗಿಡ, ಮನೆಯಲ್ಲೇ ತೊಗೊಂಡು ಬಂದಿದ್ದು. ಊರಿಗೆ ಹೋದಾಗ ಮನೆಯಿಂದ ತೊಗೊಂಡು ಬಂದಿದ್ದೆ. ಸೊ ಇದರಲ್ಲಿ ಒಂದು ಇದೆ ನೋಡಿ, ಎಷ್ಟು ಚೆನ್ನಾಗಿ ಬೆಳೆದಿದೆ ಇದು ಗಿಡ. ಇದರಲ್ಲಿ ಒಂದೆರಡು ಟೊಮೆಟೊ ಗಿಡ ಬೆಳೆದಿದೆ ನೋಡಿ. ಮತ್ತು ಇದು ಟೇಬಲ್ ರಾಜ ತೊಗೊಂಡು ಬಂದು ಹಾಕಿದ್ದೀನಿ. ಇದು ನೋಡಿ, ಊರಾಗಿಂದ ತೊಗೊಂಡು ಬಂದಾಗ ಮೊಗ್ಗಿದ್ವು. 2 ಮಂತ್ಸ್ ಆಯ್ತು ನಾನು ತೊಗೊಂಡು ಬಂದೆ. ಎಷ್ಟು ಚೆನ್ನಾಗಿ ಬೆಳೆಯತೈತಿ ಹೂವು, ಎಷ್ಟು ಚೆನ್ನಾಗಿ ಹೂ ಬಿಡತೈತಿ. ಒನ್ ಡೇನೂ ಹೂವಿಲ್ಲ ನಂಗಿಲ್ಲ, ಡೈಲಿ ಹೂವು ಇದ್ದೇ ಇರುತ್ತೆ ಈ ಗಿಡದಲ್ಲಿ. ಸೊ ಇದು ಬಂದು ತುಳಸಿ ಗಿಡ ನೋಡಿ, ಇದು ಚಿಕ್ಕದಿತ್ತು, ಇದೆಲ್ಲ ಬಂದಿತ್ತು, ಕಟ್ ಮಾಡಿದ್ದೀವಿ ಮೊನ್ನೆ ತುಳಸಿ ಗಿಡ. ಇದು ಜೇಡ್ ಪ್ಲ್ಯಾಂಟ್ ಅಂತೇಳಿ ಮನೆ ಅಟ್ರ್ಯಾಕ್ಟ್ ಮಾಡುವಂಥ ಗಿಡ ಇದು. ಮತ್ತು ಮನೆ ವಾಸ್ತು ಗಿಡ ಅಂತಲೂ ಹೇಳ್ಬೋದು. ಇದು ಚೆನ್ನಾಗಿ ಬಂದಿತ್ತು, ಕಟ್ ಮಾಡಿದ್ದೀವಿ ನೋಡಿ. ಇಲ್ಲಿ ಎಲ್ಲ ಈ ಥರ ಐತಿ, ಚೆನ್ನಾಗೈತಿ ಗಿಡ. ಇದು ಒಂದು ಗಿಡ, ಇದು ಮತ್ತು ಇದು ಗಿಡ ಸೇಮ್ ಎರಡು. ಇದರಲ್ಲಿ ಒಂದು ಮೆಣಸಿನ್ಕಾಯಿ ಗಿಡ ಬೆಳೆದಿದೆ ನೋಡಿ, ಒಂದೇ ಇದೆ ಮೆಣಸಿನ್ಕಾಯಿ ಗಿಡ. ಅದ್ರಲ್ಲಿ ಎಷ್ಟು ಕಾಯಿ ಬಿಟ್ಟಿದೆ ನೋಡಿ. ಯಾವ ನೀರಾವರಿ ಹೊಲಕ್ಕೂ ಕಡಿಮೆ ಇಲ್ಲ, ಅಷ್ಟು ಚೆನ್ನಾಗಿ ಬೆಳೆದಿದೆ. ಒಂದೇ ಗಿಡ ಇದೆ, ಪಾವು ಕೆಜಿ ಮೆಣಸಿನ್ಕಾಯಿ ಸಿಗ್ತವೆ ಒಂದೇ ಗಿಡದಲ್ಲಿ. ನೋಡಿ ಕಾಯಿ ಎಷ್ಟು ಚೆನ್ನಾಗಿ ಬಿಟ್ಟೈತಿ.
ನೆಕ್ಸ್ಟು ಇದು ಜೇಡ್ ಪ್ಲ್ಯಾಂಟ್ ಅಂತ ಹೇಳಿದ್ನಲ್ಲ, ಅದನ್ನು ಕಟ್ ಮಾಡಿದ್ವಿ. ಅದನ್ನು ಕಟ್ ಮಾಡಿ ಇದನ್ನು ಸೇಫ್ ಕೊಟ್ಟು ಹಾಕಿದ್ವಿ. ಇದನ್ನು ಚೆನ್ನಾಗಿ ಕಾಣಿಸ್ತಿದೆ. ಇನ್ನೂ ಇನ್ನೂ ಸ್ವಲ್ಪ ಬೆಳಿಬೇಕಿದು. ಒಣಗಿತ್ತು ಸ್ವಲ್ಪ, ಹಂಗೆ ಕಟ್ ಮಾಡಿ ಹಾಕಿದ್ವಲ್ಲ, ಇವಾಗ ಚಿಗುರಾಕ್ತೈತೆ ನೋಡಿ ಇಲ್ಲಿ ಎಲೆ ಎಲೆ ಎಲ್ಲ. ಇನ್ನೂ ಚೆನ್ನಾಗಿ ಬರಬೇಕದು, ಅಂದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇದೊಂದು. ನೆಕ್ಸ್ಟ್ ಇಲ್ಲೊಂದು ಹಾಕಿದ್ವಿ. ಇದು ರೌಂಡ್ ಶೇಪಲ್ಲಿ ಮಾಡಿದ್ದೀವಿ. ಇದು ಅಷ್ಟೇ, ಇದು ಚಿಗುರ್ಬೇಕಿನ್ನು. ಇದು ನೋಡಿ, ಟೇಬಲ್ ರಾಜ ಅಂತೀವಲ್ಲ ಅದು. ಇದು ಜೇಡ್ ಪ್ಲ್ಯಾಂಟೆ. ಇಷ್ಟು ಗಿಡ ಅದ ನಮ್ಮ ಮನೇಲಿ. ನನಗೆ ಗಿಡ ಅಂದ್ರೆ ಜಗ್ಗಿ ಇಷ್ಟ, ಅದಕ್ಕೆ ಇಷ್ಟೆಲ್ಲ ಹಾಕಿದ್ದೀವಿ. ಇನ್ನೂ ಮನೆ ಮುಂದೆ ಭಾಳ ಪ್ಲೇಸ್ ಐತಿ, ಹಾಕ್ಬೇಕಿನ್ನು. ನೋಡಿ, ಸದ್ಯಕ್ಕೆ ಇಷ್ಟಿದೆ. ಇದು ನನ್ನ ಬರ್ಡೇ ಡ್ರೆಸ್ ಅರ್ಧ ಆಗಿತ್ತು ಅಂತ ಹೇಳಿದ್ನಲ್ಲ, ಆ ಡ್ರೆಸ್ ಇವತ್ತು ಸ್ಟಿಚ್ ಮಾಡಿದೆ ಪೂರ್ತಿ. ಅಲ್ಟ್ರೇಷನ್ಗೆ ಅಂತೇಳಿ ಡ್ರೆಸ್ ಬಂದಿದ್ದು, ಸ್ಟಿಚ್ ಮಾಡಬೇಕು. ನೋಡಿ, ಕಟ್ಟಿಂಗ್ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ, ಇವಾಗ ಸ್ಟಿಚ್ ಮಾಡಬೇಕು. ನನ್ನ ವಿಡಿಯೋ ನೋಡಿ ತಂದು ಕೊಟ್ಟಿದ್ದರು ಅಲ್ಟ್ರೇಷನ್ ಮಾಡೋಕೆ, ಸೊ ಮಾಡಬೇಕು ಇವಾಗ. ಕಟ್ಟಿಂಗ್ ಎಲ್ಲ ಮಾಡಿದ್ದೀನಿ. ಸೊ ನೋಡಿ, ಇವಾಗ ಆಯಿತು ಸ್ಟಿಚ್ ಮಾಡೋದೆಲ್ಲ. ಎಲ್ಲ ಸ್ಟಿಚ್ ಮಾಡಿ ಇಟ್ಟು ಬಂದು ನೋಡಿ ಗೈಸ್, ಹೊರಗಡೆ ಬಂದು ಕುತ್ಕೊಂಡಿದ್ದೀನಿ. ಇನ್ನೂ ಬಿಸಿಲೈತಿ, ಇನ್ನೂ ಸೂರ್ಯ ಮುಳುಗಿಲ್ಲ, ಕಣ್ಣು ಕುಕ್ಕಾಕತ್ತವು. ಒಳಗಡೆ ತುಂಬ ಬೋರ್ ಆಗ್ತಿತ್ತು ಇಷ್ಟು ತನಕ ಕುತ್ಕೊಂಡು, ಅದಕ್ಕೆ ಹೊರಗಡೆ ಕುತ್ಕೊಳ್ಳೋಣ ಅಂತ ಬಂದೆ. ಇನ್ನೂ ಬಿಸಿಲೈತಿ. ಒಂದು ಹಾಲಿನ ಪ್ಯಾಕೆಟ್ ತೊಗೊಂಡು ಬರಕ್ಕೆ ಹೋಗ್ತಿದ್ದೀನಿ ಒಂದು. ಕೋಲ್ಡ್ ಆಗಿತ್ತಲ್ಲ, ಸ್ವಲ್ಪ ಚಹಾ ಕುಡಿಯೋಣ ಅಂತೇಳಿ ಹಾಲಿನ ಪ್ಯಾಕೆಟ್ ತರಕಂತ ಹೋಗ್ತಿದ್ದೀನಿ. ಬನ್ನಿ, ಅಂಗಡಿ ಇಲ್ಲೇ ಸಮೀಪ ಐತಿ, ಹೋಗಿ ಬರ್ತೀನಿ. ಚಹಾ ಕುಡಿದ್ರೆ ಸ್ವಲ್ಪ ತಲೆನೋವು ಕಡಿಮೆ ಆಗುತ್ತೆ. ಪ್ಯಾಕೆಟ್ ಎಷ್ಟು ಕೊಡಿ ಒಂದು. ಹಾಂ, ಒಂದು ಕೊಡಿ. ತೊಗೊಂಡು ಹೋಗ್ತಿದ್ದೀನಿ. ಸ್ವಲ್ಪ ಲೈಟಾಗಿ ತಲೆನೋವು ಬಂದಿದೆ, ಅದಕ್ಕೆ ಸ್ವಲ್ಪ ಚಹಾ ಕುಡಿದ್ರೆ ಕಡಿಮೆ ಆಗುತ್ತಾ ಅಂತೇಳಿ. ಸಕ್ಕರೆ ಡಬ್ಬ, ಚಹಾ ಪುಡಿ, ಏಲಕ್ಕಿ, ಒಂದು ಏಲಕ್ಕಿ ಹಾಕೋಣ, ಶುಂಠಿ.
ಗೈಸ್, ಚಹಾ ರೆಡಿ ಆಗೈತಿ. ಬನ್ನಿ ಗೈಸ್, ಚಹಾ ಕುಡಿಯೋಣ. ಚಹಾ ಚೆನ್ನಾಗಾಗೈತಿ, ಸ್ವಲ್ಪ ಸಕ್ಕರೆ ಜಾಸ್ತಿ ಆಗೈತಿ, ಆದರೂ ಪರವಾಗಿಲ್ಲ. ನಾನು ಚಹಾ ಕುಡಿಯಲ್ಲ ಗೈಸ್, ಸ್ವಲ್ಪ ನೆಗಡಿ ಆಗಿತ್ತಲ್ಲ ಅದಕ್ಕೆ ಕುಡಿತಿದ್ದೀನಿ ಕಾಸ್ಕೊಂಡು. ಚಹಾನೇ ಕುಡಲ್ಲ ನಾನು, ಎಲ್ಲಾದರೂ ಹೊರಗಡೆ ಫ್ರೆಂಡ್ಸ್ ಜೊತೆ ಹೋದರೆ ಅಷ್ಟೇ ಕುಡಿತೀನಿ, ರೂಢಿನೇ ಇಲ್ಲ ಅಷ್ಟೊಂದು. ಇವಾಗ ನೆಗಡಿ ಆಗೈತೆ ಅಂತೇಳಿ ಕುಡಿಯತ್ತೀನಿ. ಗೈಸ್, ಇವತ್ತಿನ ವಿಡಿಯೋ ಈಗ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ keep watching, take care all. Thank you for watching, bye.